Welcome back to my channel. ನಾನು Roshni. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ ಧನುಸ್ ರಾಶಿಯವರದು ಹೇಗಿದೆ ಅಂತ ನೋಡೋಣ. ವರ್ಷ ಭವಿಷ್ಯ ನೋಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ನಾಲ್ಕು ಗ್ರಹಗಳು ನೋಡ್ತೀವಿ. ಅದು ಯಾವುದಂದರೆ ಶನಿ ಗ್ರಹ, ಗುರುಗ್ರಹ, ರಾಹುಗ್ರಹ ಮತ್ತು ಕೇತು ಗ್ರಹ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶನಿ ಗ್ರಹ ನಿಮಗೆ ಬಲ ಇತ್ತು. ಆದರೆ ಗುರುಗ್ರಹ, ರಾಹುಗ್ರಹ ಮತ್ತು ಕೇತುಗ್ರಹ ಅಷ್ಟು ಉತ್ತಮವಾಗಿರಲಿಲ್ಲ. ಆದ್ದರಿಂದ ನಿಮಗೆ ಸ್ವಲ್ಪ ಕಷ್ಟಗಳು ಅನುಭವಿಸಿದ್ದೀರಿ. ಆದರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಗ್ರಹ ಸಪ್ತಮ ಭಾವದಲ್ಲಿ ಸಂಚಾರ ಆಗುವುದರಿಂದ ಈ ವರ್ಷ ಅತ್ಯಂತ ಶುಭ ಫಲಗಳನ್ನು ಕೊಡುತ್ತೆ. ರಾಹುಗ್ರಹ ಕೂಡ ಅತ್ಯಂತ ಶುಭ ಫಲಗಳನ್ನು ಕೊಡುತ್ತೆ. ಈ ವರ್ಷದಲ್ಲಿ ಎಲ್ಲ ವಿಚಾರದಲ್ಲಿ ಕೂಡ ಅಭಿವೃದ್ಧಿ ಉಂಟಾಗುತ್ತೆ. ಇದು ಯಾವಾಗಿನಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇ ನಂತರ ನಿಮಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತೆ. ಗುರುಗ್ರಹ ಸಪ್ತಮ ಭಾವಕ್ಕೆ ಸಂಚಾರ ಆಗುವುದರಿಂದ ಗಣ್ಯ ವ್ಯಕ್ತಿಗಳ ಪರಿಚಯ ಆಗುತ್ತೆ ಮತ್ತು ಸಹಾಯ ಕೂಡ ಆಗುತ್ತೆ. ಆರೋಗ್ಯ ಸಂಬಂಧಪಟ್ಟ ವಿಚಾರದಲ್ಲಿ ಯಾವುದೇ ದೊಡ್ಡ ತೊಂದರೆ ಇರುವುದಿಲ್ಲ. ಸಣ್ಣ ಪುಟ್ಟ ತೊಂದರೆನೂ ಕೂಡ ಬಗೆಹರಿಸಿ ಆರೋಗ್ಯ ಅತ್ಯಂತ ಉತ್ತಮವಾಗಿರುತ್ತೆ. ನೀವು ಏನೇನು ಬಯಸ್ತೀರೋ ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿ ಅದೆಲ್ಲ ನಿಮಗೆ ಯಶಸ್ಸು ಪ್ರಾಪ್ತಿಯಾಗುತ್ತೆ. ವಿವಾಹ ಜೀವನದಲ್ಲಿ ಈ ವರ್ಷ ಅತ್ಯಂತ ಉತ್ತಮವಾಗಿದೆ. ಮದುವೆ ಆಗದೇ ಇರೋರಿಗೆ ಮದುವೆ ಆಗುವ ಯೋಗ ಕೂಡ ಇದೆ. ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಸಂಗಾತಿಯಿಂದ ಲಾಭ ಆಗುತ್ತೆ. ಅಂದರೆ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಹಕಾರ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಅತ್ಯಂತ ಉತ್ತಮವಾಗಿದೆ. ಬುದ್ಧಿಶಕ್ತಿ ಹೆಚ್ಚಾಗಿರುತ್ತೆ. ವಿದ್ಯಾರ್ಥಿಗಳು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಹಣಕಾಸಿನಲ್ಲಿ ಉತ್ತಮವಾಗಿದೆ. ನಿಮಗೆ ಒಳ್ಳೆಯ ಪ್ರಶಂಸೆ ಪ್ರಾಪ್ತಿಯಾಗುತ್ತೆ. ಹಾಗೆ ಗೌರವ ಸಿಗುತ್ತೆ. ತೀರ್ಥಕ್ಷೇತ್ರ ದರ್ಶನ ಮಾಡುವ ಯೋಗ ಇದೆ. ಹಾಗೆ ಮೇ ತಿಂಗಳಲ್ಲಿ ರಾಹುಗ್ರಹ ತೃತೀಯ ಭಾವಕ್ಕೆ ಸಂಚಾರ ಆಗುವುದರಿಂದ ನಿಮಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಪರಾಕ್ರಮದ ಅಭಿವೃದ್ಧಿ ಆಗುತ್ತೆ. ನೀವು ಯಾವುದಕ್ಕೂ ಹೆದರುವುದೇ ಇಲ್ಲ. ಧೈರ್ಯದ ಅಭಿವೃದ್ಧಿ ಉಂಟಾಗುತ್ತೆ. ಅಂದರೆ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಯಾವುದೇ ಕೆಲಸ ಇರಲಿ ಅದು ಮಾಡ್ತೀನಿ ಅಂತ ಧೈರ್ಯ ಹೆಚ್ಚಾಗುತ್ತೆ. ಯಾವುದೇ ಕೆಲಸವನ್ನು ಮಾಡುವುದಕ್ಕೆ ಸಮರ್ಥನಾಗಿದ್ದೇನೆ ಅಂತ ಆತ್ಮವಿಶ್ವಾಸ ಉಂಟಾಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಈ ವರ್ಷ. ಅಣ್ಣ ತಮ್ಮಂದಿರ ಸಹಾಯ ಈ ವರ್ಷದಲ್ಲಿ ಪ್ರಾಪ್ತಿಯಾಗುತ್ತೆ. ಶತ್ರುಗಳಿಂದ ಕೂಡ ಸಹಾಯ ಆಗುತ್ತೆ. ಇಷ್ಟು ಕೂಡ ರಾಹುಗ್ರಹದಿಂದ ನಿಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ಇದೆಲ್ಲ ಮೇ ನಂತರ ಲಾಭ ಪ್ರಾಪ್ತಿಯಾಗುತ್ತೆ. ಈಗ ಯಾವ ವಿಚಾರದಲ್ಲಿ ಜೋಪಾನವಾಗಿರಬೇಕು ಅಂತ ಹೇಳ್ತೀನಿ. ಶನಿಗ್ರಹ ಚತುರ್ಥ ಭಾವದಲ್ಲಿ ಸಂಚಾರ ಆಗುವುದರಿಂದ ತಾಯಿಯೊಂದಿಗೆ ಆದಷ್ಟು ತಾಳ್ಮೆಯಿಂದ ವ್ಯವಹಾರವನ್ನು ಮಾಡಬೇಕು. ತಾಯಿಯ ಮನಸ್ಸಿಗೆ ನೋವು ಆಗುವ ರೀತಿಯಲ್ಲಿ ನಡೆದುಕೊಳ್ಳಬಾರ್ದು. ಹಾಗೆ ಮಂಡಿ ನೋವು ಆಗಿರ್ಬೋದು ಅಥವಾ ಕಾಲಿಗೆ ಸಂಬಂಧಪಟ್ಟಿರುವ ಆರೋಗ್ಯದ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಆಗುತ್ತೆ. ನಿಧಾನವಾಗಿ ವಾಹನಗಳನ್ನು ಚಲಿಸಬೇಕು, ಇದರಿಂದ ಎಚ್ಚರವಾಗಿರಬೇಕು. ಕೇತು ಗ್ರಹ ನವಮ ಭಾವದಲ್ಲಿ ಸಂಚಾರ ಆಗುವುದರಿಂದ ಕೋಪ ಹೆಚ್ಚಾಗಿರುತ್ತೆ. ಸಣ್ಣ ಪುಟ್ಟ ವಿಷಯಗಳಲ್ಲಿ ಕೂಡ ಕೋಪ ಮಾಡ್ತೀರಾ. ಕೋಪವನ್ನು ನಿಯಂತ್ರಣದಲ್ಲಿ ಹಿಡಿದುಕೊಳ್ಳಬೇಕಾಗುತ್ತೆ. ಧನುಸು ರಾಶಿಯವರು ಈ ವರ್ಷ ಏನು ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ, ತಂದೆ ತಾಯಿಯ ಸೇವೆಯನ್ನು ಮಾಡಬೇಕು. ನೀವು ಯಾವುದೇ ಕೆಲಸ ಮಾಡುವ ಮುಂಚೆ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು. ಅನ್ನದಾನವನ್ನು ಮಾಡಿ, ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಅನ್ನದಾನವನ್ನು ಮಾಡಿ ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡಿ. ಇದರಿಂದ ಯಾವುದೇ ಶನಿಗ್ರಹದಿಂದ ತೊಂದರೆ ಬರುವುದಿಲ್ಲ. ಮುಖ್ಯವಾಗಿ ನೀವು ಆದಷ್ಟು ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಕೂಡ ಮಾಡಿ. ಇದೆಲ್ಲ ಪರಿಹಾರ ಧನುಸ್ ರಾಶಿಯವರು ಮಾಡೋದ್ರಿಂದ ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.